ನಮಸ್ಕಾರ ಇಷ್ಟು ಅಂತಂದ್ರೆ ಇವ್ರ ಹೆಸರು ಮೇಲೆ ಅಂತೂ ಇಡೀ ಅಲ್ಲಿ ಕೂತಿರೋರೆಲ್ಲರೂ ಎದ್ ನಿತ್ಕೊಂಡ್ ಕಿರುಸ್ತಾರೆ ಅಂತ ನಂಗೆ ಚೆನ್ನಾಗ ಈ ಕಡೆ ಓಕೆ ಈ ಕಡೆ ಓಕೆ ಸ್ವಲ್ಪ ಆ ಕಡೆನು ಸೈಲೆಂಟ್ ಆಗಿದ್ದಾರೆ ಕೇಳಬೇಣ ಏ ಹುಡುಗರ ಚೆನ್ನಾಗಿದೀರ ಏ ಲವ್ಲಿ ಮಾ ಈ ಕಡೆ ಸ್ವಲ್ಪ ಯಾಕೋ ಸೈಲೆಂಟ್ ಆಗಿದ್ದಾರೆ ಕೇಳ್ಕೊಂಬೇಣ ಹಾಯ್ ಹೇಗಿದ್ದೀರಾ ಸೌಂಡ್ ಕೇಳಿಸ್ತಿಲ್ಲ ಓಕೆ ನಾನು ಕೈ ತೋರಿಸ್ತೀನಿ ಹಾಗೆ ಕಿರುಷ್ಟ ಹೋಗ್ಬೇಕು ಮಂಡ್ಯಾ ಅರೆ ಏನ್ರೀ ಏನ್ರೀ ನೀವ್ ಯಾವಾಗ್ಲೂ ಇಲ್ಲ ಏನಾದ್ರೂ ನಾವು ಕಾರ್ಯಕ್ರಮ ಮಾಡಿದ್ರು ಎಷ್ಟು ಪ್ರೀತಿಯಿಂದ ನಮ್ಮನ್ನ ಬರ್ ಮಾಡ್ಕೊಳ್ತೀರಾ ಎಷ್ಟು ಪ್ರೀತಿಯನ್ನ ಕೊಡ್ತೀರಾ ಈ ಸದ್ದು ಚಪ್ಪಾಳೆ ಈ ಶಿಲ್ಲೆನೆ ರೀ ಇವತ್ ಹಾ ನಮಸ್ಕಾರ ಆಗೇ ಇಷ್ಟು ಅಂತಂದ್ರೆ ಇವ್ರ ಹೆಸರು ಕೂಗ್ಮೇಲೆ ಅಂತೂ ಇಡೀ ಅಲ್ಲಿ ಕೂತಿರೋರೆಲ್ಲರೂ ಎದ್ ನಿತ್ಕೊಂಡ್ ಕಿರಿಸ್ತಾರೆ ಅಂತ ನಂಗೆ ಚೆನ್ನಾಗತ್ತು ಬಾಸಿಸಮ್ಗೆ ಈ ಕಡೆ ಓಕೆ ಈ ಕಡೆ ಓಕೆ ಸ್ವಲ್ಪ ಆ ಕಡೆನೂ ಸೈಲೆಂಟ್ ಆಗಿದ್ದಾರೆ ಕೇಳಬೇಡ ಏ ಹುಡುಗರ ಚೆನ್ನಾಗಿದ್ದೀರಾ ಏ ಲವ್ಲಿ ಮಾ ಈ ಕಡೆ ಸ್ವಲ್ಪ ಯಾಕೋ ಸೈಲೆಂಟ್ ಆಗಿದ್ದಾರೆ ಕೇಳ್ಕೊಂಬೇಣ ಹಾಯ್ ಹೇಗಿದ್ದೀರಾ ಸೌಂಡ್ ಕೇಳಿಸ್ತಿಲ್ಲ ಓಕೆ ನಾನು ಕೈ ತೋರಿಸ್ತೀನಿ ಹಾಗೆ ಕಿರುಷ್ಟ ಹೋಗ್ಬೇಕು ಮಂಡ್ಯಾ ಅರೆ ಏನ್ರಿ ಏನ್ರಿ ನೀವು ಯಾವಾಗ್ಲೂ ಏನಾದ್ರೂ ನಾವು ಕಾರ್ಯಕ್ರಮ ಮಾಡಿದ್ರು ಎಷ್ಟು ಪ್ರೀತಿಯಿಂದ ನಮ್ಮನ್ನು ಮಾಡ್ಕೊಳ್ತೀರಾ ಎಷ್ಟು ಪ್ರೀತಿಯನ್ನ ಕೊಡ್ತೀರಾ ಈ ಸದ್ದು ಚಪ್ಪಾಳೆ ಈ ಶಿಲ್ಲೆನೆ ರೀ ಇವತ್ತು